ಎಲ್ರಿಗೂ ನಮಸ್ಕಾರ. ಆಶಾ ಕುಕ್ಕಿಂಗ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇದು ನನ್ನ ಮೊದಲನೇ ಕುಕ್ಕಿಂಗ್ ವಿಡಿಯೋ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಸೆವೆನ್ ಕಪ್ ಬರ್ಫಿನ ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಈ ಕಪ್ ಮೆಜರ್ಮೆಂಟಲ್ಲಿ ನಾನು ಎಲ್ಲನೂ ತೊಗೊಂಡಿದ್ದೀನಿ. ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ತೆಂಗಿನ ತುರಿ, ಒಂದು ಕಪ್ ಹಾಲು, ಒಂದು ಕಪ್ ತುಪ್ಪ, ಮೂರು ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ನಿಮ್ಗೆ ಏನಾದರೂ ಸ್ವೀಟ್ ಕಡಿಮೆ ಬೇಕು ಅನಿಸಿದ್ರೆ ಇದರಲ್ಲಿ ಸ್ವಲ್ಪ ಸಕ್ಕರೆನ ಕಡಿಮೆ ಹಾಕ್ಕೊಳ್ಳಿ. ಇವಾಗ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಳ್ಳೋಣ ಬನ್ನಿ. ಮೊದಲು ಈಗ ನಾವೊಂದು ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಕೊಳ್ಳೋಣ. ಇಟ್ಕೊಂಡು ಮೀಡಿಯಮ್ ಉರಿ ಇಟ್ಕೊಂಡು ಅದಕ್ಕೆ ನಾವು ಕಡಲೆ ಹಿಟ್ಟು ಏನು ತೊಗೊಂಡಿದ್ದೀವಿ ಆ ಕಡಲೆ ಹಿಟ್ಟನ್ನ ಹಾಕ್ಕೊಂಡು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಲೈಟಾಗಿ ಹುರ್ಕೋಬೇಕು. ಮೀಡಿಯಮ್ ಉರಿ ಇರಲಿ, ಸೀದೋಗ್ಬಾರ್ದು ಅದು. ನೀವೇನಾದರೂ ಸೀಸ್ಬಿಟ್ರೆ ಅದು ಸೀದೋದ್ರೆ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಮೀಡಿಯಮ್ ಉರಿ ಇಟ್ಕೊಂಡು ನೀಟಾಗಿ ಹುರ್ಕೊಳ್ಳಿ. ತುಂಬ ಏನು ಉರಿಬೇಕು ಅಂತೇನಿಲ್ಲ, ಸ್ವಲ್ಪ ಲೈಟಾಗಿ ಒಂಚೂರು ಇದಾದರೆ ಸಾಕು. ಒಂದೇ ನಿಮಿಷ, ಒಂದೆರಡು ನಿಮಿಷ ಅಷ್ಟೇ. ನೆಕ್ಸ್ಟ್ ಇದಕ್ಕೆ ನಾವೇನು ತಗೊಂಡಿದ್ದೀವಿ ಹಾಲು, ಹಾಲು ಹಾಕ್ಕೊಳ್ಳೋಣ. ನಂತರ ಇದಕ್ಕೆ ನಾವು ತೆಂಗಿನ ತುರಿ ಏನು ತೊಗೊಂಡಿದ್ದೀವಿ ಅದನ್ನ ಹಾಕೋತಾ ಇದ್ದೀನಿ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನ್ ತುಪ್ಪ ಹಾಕೊಳ್ಳೋಣ ಮೊದಲು, ಮಿಕ್ಕಿದ್ದು ಆಮೇಲೆ ಸೇರಿಸ್ಕೊಂಡ್ರೆ ಆಯಿತು. ಹೇಗೆ ಸೇರಿಸ್ಕೋಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಉರಿ ಮಾತ್ರ ಮೀಡಿಯಮ್ ಆಗಿರಲಿ. ಒಂದು ಸ್ವಲ್ಪ ಸಕ್ಕರೆ ತೊಗೊಂಡಿದ್ದೀವಲ್ಲ, ಆ ಸಕ್ಕರೆ ಹಾಕೊಳ್ಳೋಣ. ನಮ್ಮನೆ ಸ್ವೀಟ್ ಕಡಿಮೆ, ಹಾಗಾಗಿ ನಾನು ಸ್ವಲ್ಪ ಸಕ್ಕರೆನ ಕಡಿಮೆ ಹಾಕೋತಾ ಇದ್ದೀನಿ. ನೀವು ಬೇಕಂದರೆ ನಾನು ತೋರಿಸಿದ್ದೀನಲ್ಲ ಮೂರು ಕಪ್ಪು ಅಷ್ಟು ಹಾಕೋಬೋದು.
ಇದನ್ನ ನೀಟಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಇಲ್ಲ ತಳ ಹಿಡಿದ್ಬಿಡುತ್ತೆ. ಇದಕ್ಕೆ ಮಧ್ಯ ಮಧ್ಯ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋತಾ ಇರಬೇಕು. ಇದು ಮೈಸೂರು ಪಾಕಿಂತನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ತೆಂಗಿನ ತುರಿ ಏನಾದರೂ ಬಾಯಿಗೆ ಸಿಗುತ್ತೆ ಅನ್ನೋರು ಬೇಕಾದರೆ ಹಾಲಲ್ಲೇ, ಹಾಲು ತೊಗೊಂಡಿರ್ತೀರಲ್ಲ ಅದರಲ್ಲೇ ಸ್ವಲ್ಪ ಸ್ವಲ್ಪ ನೈಸಾಗಿ ರುಬ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಇನ್ನೂ ಆಗಬೇಕಿದು. ಮಧ್ಯ ಮಧ್ಯೆ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕೋತಾ ಇರಬೇಕು. ನೋಡಿ, ತುಪ್ಪ ಏನು ಇಟ್ಕೊಂಡಿದ್ದೀವಲ್ಲ ಅದನ್ನ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ಕೋತಾ ನಾವು ಕೈ ಆಡ್ಕೋತಾ ಇರಬೇಕು. ಹುಷಾರು, ಕೈಗೆಲ್ಲ ಆರುತ್ತೆ ಇದು, ನೋಡಿಕೊಂಡು ನಿಧಾನಕ್ಕೆ ಮಾಡಿ. ಉರಿ ಸ್ವಲ್ಪ ಮೀಡಿಯಮ್ ಉರಿ ಇತ್ತಲ್ವಾ, ಇವಾಗ ಕಡಿಮೆ ಮಾಡ್ಕೊಳ್ಳಿ. ಇದನ್ನು ಆಗಬೇಕು, ಮಿಕ್ಸ್ ಮಾಡ್ತಾಯಿರಿ ಕೈ ಬಿಡದೆ. ಇವಾಗ ಇವಾಗ ಮಿಕ್ಕಿದೆಯಲ್ಲ ತುಪ್ಪ ಅದೆಲ್ಲನೂ ಫುಲ್ ಹಾಕೊಂಬಿಡೋಣ. ಹಾಕ್ಕೊಂಡು ಎಲ್ಲ ಹಾಗೆ ಮಿಕ್ಸ್ ಮಾಡ್ಕೋತಾ ಇರಿ. ಕೈಗೆಲ್ಲ ಆರುತ್ತೆ, ಹುಷಾರು ನೋಡಿಕೊಂಡು ಮಾಡಬೇಕು. ನೋಡಿ, ನನಗೆ ಈ ಹದ ಬರೋದಕ್ಕೆ ಒಂದು ಇಪ್ಪತ್ತು ನಿಮಿಷ ಆಗಿದೆ.
ಇನ್ನು ಇನ್ನೊಂದು ಒಂದು ನಿಮಿಷ ಇನ್ನು ಪಾತ್ರೆ ಬಿಡುತ್ತಾ ಬರುತ್ತೆ. ಆವಾಗ ನಾವು ತುಪ್ಪ ಸವರಿ ಇಟ್ಕೊಂಡಿದ್ದೀವಿ ಇರ್ತೀವಲ್ಲ, ಆ ಆ ತಟ್ಟೆಗೆ ಇದನ್ನು ಹಾಕೋಬೇಕು. ನೀವು ನಾರ್ಮಲ್ ಪಾತ್ರೆಯಲ್ಲಿ ಮಾಡೋದಕ್ಕಿಂತ ಈ ಥರ ನಾನ್ ಸ್ಟಿಕ್ ಪ್ಯಾನಲ್ಲಿ ಮಾಡಿದ್ರೆ ಒಳ್ಳೆಯದು. ಯಾಕೆಂದರೆ ಪಾತ್ರೆ ಬಿಡಬೇಕಾದ್ರೆ ಈಸಿ ಆಗುತ್ತೆ. ನೀವು ನಾರ್ಮಲ್ ಪಾತ್ರೆ ಮಾಡಿದ್ರೆ ಸ್ವಲ್ಪ ನಿಮಗೆ ಹಿಂಸೆ ಆಗುತ್ತೆ, ಪಾತ್ರೆ ಕಚ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನ ಸೈಡಲ್ಲಿರೋದನ್ನೆಲ್ಲ ನೀಟಾಗಿ ತಕ್ಕೋಬೇಕು. ನೋಡಿ, ಈಗ ಪಾತ್ರೆ ಬಿಡ್ತಾ ಬಂತು. ನೋಡಿ, ಇಲ್ಲಿ ತುಪ್ಪ ಸೋ ತಟ್ಟೆಗೆ ತುಪ್ಪ ಸೋರು ಇಟ್ಕೊಂಡಿದ್ದೀನಿ. ಈ ತಟ್ಟೆಗೆ ಇವಾಗ ಇದನ್ನ ಹಾಕೊಳ್ಳೋಣ. ಸ್ಟವ್ ಆಫ್ ಮಾಡಿದ್ದೀನಿ. ಇವಾಗ ಇದನ್ನ ಇದರಲ್ಲಿರೋದನ್ನೆಲ್ಲ ನೀಟಾಗಿ ತಕ್ಕೊಳ್ಳೋಣ. ಇದನ್ನ ನೀಟಾಗಿ ಈ ಥರ ಒಂದು ತಟ್ಟೆಗೆ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಬೇಕು. ಇದು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡೋಣ. ಇಪ್ಪತ್ತು ನಿಮಿಷ ಬಿಟ್ಟು ಕಟ್ ಮಾಡಿದ್ದೀನಿ. ಸೆವೆನ್ ಕಪ್ ಬರ್ಫಿ ರೆಡಿಯಾಗಿದೆ. ಇದು ಒಂದು ಸಲ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ಮೈಸೂರು ಪಾಕ್ಕಿಂತನೂ ತುಂಬ ರುಚಿಕರವಾಗಿರುತ್ತೆ ಇದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.